Indira Bai ಅಥವಾ ಸದ್ಧರ್ಮ ವಿಜಯವು. ಲೇಖಕರು Gulavadi Ventaka Rao. ಪೀಠಿಕೆ. ಈ ಪುಸ್ತಕದಲ್ಲಿ ಬರೆದಿರುವುದು ಇಂದಿರಾಬಾಯಿ ಎಂಬವಳ ಜನ್ಮಚರಿತ್ರೆಯಾಗಿರುತ್ತೆ. ಬರೆದಾತನು ಭಾಷಾಭಿಜ್ಞನೆಂತಾಗಲಿ, ಕಾವ್ಯ ವಿಶಾರದನೆಂತಾಗಲಿ, ಕುಶಲನೆಂತಾಗಲಿ ತೋರ್ಪಡಿಸುವುದಕ್ಕೆ ಇದನ್ನು ಬರೆಯಲಿಲ್ಲ. ಅಂಥ ಯೋಗ್ಯತೆಗಳು ಅವನಲ್ಲಿಲ್ಲ. ಆದುದರಿಂದ ಈ ಗ್ರಂಥದಲ್ಲಿ ಏನಾದರೂ ಹೆಚ್ಚು ಕುಂದುಗಳಿದ್ದರೆ ಗುಣದೋಷ ವಿವೇಚಕರು ಕ್ಷಮಿಸದೇ ಇರಬಾರದು. ಹಾಗಾದರೆ ಈ ಪುಸ್ತಕದ ಉದ್ದೇಶವೇನೆಂದು ಓದುವವರು ಕೇಳಬಹುದು. ಅದೇನೆಂದರೆ ಸತ್ಯತೆ, ಹೃದಯ ನಿರ್ಮಲತೆ ಇವೆರಡೂ ಸಾಧನಗಳೇ ನಮಗೆ ಇಹಪರದಲ್ಲಿಯೂ ಸಾರ್ಥಕಗಳಾಗಿವೆ. ಇವುಗಳನ್ನು ಬಿಟ್ಟು ಸರ್ವ ಪ್ರಯತ್ನಗಳೂ ನಿರರ್ಥಕವೇ. ಇದನ್ನು ಸಾದೃಶ್ಯಗೊಳಿಸುವುದೇ ಈ ಪುಸ್ತಕದ ಉದ್ದೇಶವು. ಈ ಉದ್ದೇಶವು ಈ ಗ್ರಂಥದಿಂದ ಎಷ್ಟರ ಮಟ್ಟಿಗೆ ಪೂರೈಸುವಣಾಯಿತು ಎಂಬುದು ವಾಚಕರೇ ನಿಶ್ಚಯಿಸತಕ್ಕ ವಿಷಯವಾಗಿದೆ. ಪ್ರಸ್ತಾವನೆ. ಭಾರತೀಯ ಪರಂಪರೆಯಲ್ಲಿ ಗದ್ಯಕಾವ್ಯಕ್ಕೆ ಬಹಳ ಹಳೆಯ ಇತಿಹಾಸವಿದೆ. ಕಥಾ ಪ್ರಕಾರಕ್ಕೆ ಸೇರಿದ ಕಥಾ ಸರಿತ್ಸಾಗರ ಮತ್ತು ಬಾಣ ಕಾದಂಬರಿಗಳಂತಹ ಗದ್ಯಕಾವ್ಯಗಳು ಕಲ್ಪನಾ ಸಾಹಿತ್ಯದ ಶ್ರೇಷ್ಠ ಉದಾಹರಣೆಗಳಾಗಿ ನಮ್ಮೆದುರಿಗಿವೆ. ಕಾದಂಬರಿಯ ನಿರೂಪಣಾ ಶೈಲಿ ಮತ್ತು ಕಲ್ಪನಾ ಶಕ್ತಿ ತಮ್ಮ ಶ್ರೀಮಂತಿಕೆಯಿಂದ ಇನ್ನೂ ನಮ್ಮನ್ನು ಬೆರಗುಗೊಳಿಸುತ್ತವೆ. ಪಂಚತಂತ್ರ, ಹಿತೋಪದೇಶಗಳಂತೆ ಇವು ಭಾಷಾಂತರಗೊಂಡು ಕನ್ನಡ ಪರಂಪರೆಯಲ್ಲೂ ಸೇರಿಬಿಟ್ಟುದುದರಿಂದ ಸಹಜವಾಗಿಯೇ ಆಧುನಿಕ ಕಾದಂಬರಿಯ ಸಮಯ, ಶೈಲಿಗಳ ಮೇಲೂ ತಮ್ಮ ಪ್ರಭಾವವನ್ನು ಬೀರಿಬಿಟ್ಟಿವೆ. ಜನಪದ ಸಾಹಿತ್ಯದಲ್ಲಿಯೂ ಕಥೆ ಬಹಳ ಹಿಂದೆಯೇ ತನ್ನ ಪ್ರಭಾವವನ್ನು ಬೀರಿತು. ಪಾಶ್ಚಾತ್ಯ ಕಾದಂಬರಿಯ ಕಥನ ಸಾಹಿತ್ಯ ನಮ್ಮಲ್ಲಿ ಬಂದಾಗ ಸಹಜವಾಗಿಯೇ ದೇಶೀಯ ಪರಂಪರೆಯನ್ನು ಒಳಗೊಂಡು ಬೇರೆ ಸ್ವರೂಪವನ್ನು ತಳೆಯಿತು. ಈ ಎಲ್ಲ ಪ್ರಭಾವಗಳನ್ನು ಪುಟ್ಟಣ್ಣನವರ ಮಾಡಿದ್ದುಣ್ಣೋ ಮಹರಾಯದಿಂದ ಕರಿಮಾಯೆಯವರೆಗೆ ಹಬ್ಬಿದ ಕಾದಂಬರಿ ಪ್ರಪಂಚದಲ್ಲಿ ಹೆಜ್ಜೆ ಹೆಜ್ಜೆಗೂ ಗುರುತಿಸಬಹುದು. ಭಾರತೀಯ ಕಥಾ ಸಾಹಿತ್ಯವನ್ನು ನೋಡಿದರೆ ಕಲ್ಪನೆಯ ಮಹತ್ವದ ಅರಿವು ನಮ್ಮ ಸಂಸ್ಕೃತಿಯಲ್ಲಿ ಮೊದಲಿನಿಂದಲೂ ಮೂಡಿಬಂದುದು ಎಂಬ ಸತ್ಯ ಹೊಳೆಯದಿರದು. ಈ ಮಾತನ್ನು ಯಾಕೆ ಹೇಳಬೇಕಾಯಿತೆಂದರೆ, ಕನ್ನಡ ಕಾದಂಬರಿಯನ್ನು ವಿಮರ್ಶಿಸುವಾಗ ಸಂಪೂರ್ಣವಾಗಿ ಪಾಶ್ಚಾತ್ಯ ಪರಿಕಲ್ಪನೆಗಳನ್ನೇ ನೆಚ್ಚಿಕೊಂಡು ತಪ್ಪು ನಿರ್ಣಯಗಳಿಗೆ ತಲುಪಿದ ಉದಾಹರಣೆಗಳುಂಟು. ಈಗಿದ್ದ ಸ್ವರೂಪದಲ್ಲಿ ಕನ್ನಡ ಕಾದಂಬರಿ ಹುಟ್ಟಿಕೊಂಡಿದ್ದು 19ನೇ ಶತಮಾನದ ಕೊನೆಯ ದಶಕದಲ್ಲಿ ಎನ್ನುವುದು ನಿರ್ವಿವಾದ.
ಗುಳವಾಡಿ ವೆಂಕಟರಾಯರ ಇಂದಿರಾಬಾಯಿ 1899 ನಮ್ಮ ಮೊಟ್ಟ ಮೊದಲನೆಯ ಸ್ವತಂತ್ರ ಕಾದಂಬರಿ. ಇದಕ್ಕೂ ಮೊದಲು ಬಂದವುಗಳು ಭಾಷಾಂತರ, ರೂಪಾಂತರಗಳು ಇಲ್ಲವೇ ಕಥೆಗಳು. ಇಂದಿರಾಬಾಯಿಗೂ ಭಾರತದ ಮೊಟ್ಟಮೊದಲಿನ ಕಾದಂಬರಿಗಳಲ್ಲೊಂದಾದ ಬಾಬಾ ಪದಮನಜಿ ಲಿಖಿತ ಮರಾಠಿ ಯಮುನಾ ಪರ್ಯಟನ 1857ಕ್ಕೂ ವಸ್ತುಸಾಮ್ಯವಿರುವುದು ಆಕಸ್ಮಿಕವಲ್ಲ. ಯಮುನಾ ಪರ್ಯಟನದ ಕನ್ನಡ ಅನುವಾದ 1869ರಲ್ಲಿ ಮಂಗಳೂರಿನಿಂದಲೇ ಪ್ರಕಟವಾದುದರಿಂದ ವೆಂಕಟರಾಯರು ಅದನ್ನು ನೋಡಿರಲೇಬೇಕು. ಇದಲ್ಲದೆ ವಿಧವಾ ಸಮಸ್ಯೆ ಆ ಕಾಲದ ಜ್ವಲಂತ ಸಮಸ್ಯೆಗಳಲ್ಲಿ ಒಂದಾಗಿತ್ತೆನ್ನುವುದನ್ನು R.C. Datta The Lake of Palms 1902 ಮೊದಲಾದ ಕೃತಿಗಳಲ್ಲಿ ನೋಡಬಹುದು. ಇಂದಿರಾಬಾಯಿಯನ್ನು ಯಮುನಾ ಪರ್ಯಟನಕ್ಕೆ ಹೋಲಿಸಿದಾಗ ಕನ್ನಡದ ಮೊಟ್ಟ ಮೊದಲಿನ ಕಾದಂಬರಿ ಸಾಧಿಸಿದ ಪ್ರಬುದ್ಧತೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಪದಮನಜಿಯವರೇ ಹೇಳುವಂತೆ ಅವರ ಕಾದಂಬರಿಯ ಉದ್ದೇಶ ಹಿಂದೂ ವಿಧವೆಯರ, ಅದರಲ್ಲಿಯೂ ವಿಶೇಷವಾಗಿ ಬ್ರಾಹ್ಮಣ ವಿಧವೆಯರ ಸ್ಥಿತಿ ಹೇಗಿದೆ ಎಂಬುದನ್ನು ತೋರಿಸುವುದು ಮತ್ತು ವಿಧವಾ ವಿವಾಹಕ್ಕೆ ಅನುಕೂಲವಾಗಿ ನಡೆದ ಕಾರ್ಯಗಳಿಗೆ ಯಥಾಸಾಮರ್ಥ್ಯ ಸಹಾಯ ಮಾಡುವುದೂ ಆಗಿದೆ. ಈ ಅವರ ನೈತಿಕ ಸಂಕಲ್ಪದ ಹಿನ್ನೆಲೆಯಲ್ಲಿ ಕ್ರಿಶ್ಚಿಯನ್ ಧರ್ಮದ ಪ್ರಸಾರದ ಉದ್ದೇಶವೂ ಸ್ಪಷ್ಟವಾಗಿ ಕೆಲಸ ಮಾಡುತ್ತದೆ. ಬ್ರಾಹ್ಮಣರಾಗಿ ಹುಟ್ಟಿದ ಯಮುನಾ ಮತ್ತು ಅವಳ ಪತಿ ವಿನಾಯಕರಾವ್ ಪ್ರಚ್ಛನ್ನ ಕ್ರಿಶ್ಚಿಯನ್ರಂತೆ ನಡೆದುಕೊಳ್ಳುವುದಾಗಲಿ, ತನ್ನ ವೈಧವ್ಯದ ಪರಿಹಾರವನ್ನು ಯಮುನಾ ಕ್ರಿಶ್ಚಿಯನ್ ಮತ ಸ್ವೀಕರಿಸುವುದರಿಂದ ಪಡೆದುಕೊಳ್ಳುವುದಾಗಲಿ ಪಾತ್ರಗಳ ಸ್ವಂತ ಕೃತಿಯೆಂದು ಕಾದಂಬರಿಯಲ್ಲಿ ಬರುವುದಿಲ್ಲ. ಕಾದಂಬರಿಯ ಬಹುಭಾಗ ಉಪಕಥೆಗಳನ್ನು ಕೈತ್ರಿಮವಾಗಿ ಜೋಡಿಸಿದಂತಿದ್ದು ವಿಧವೆಯರ ಚಿತ್ರಗಳು.
Sample complete. Ready to continue?